ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ನೂರಾರು ಪೌರ ನೌಕರರು ಕಸ ಸಂಗ್ರಹ, ವಿಲೇವಾರಿ, ಸ್ವಚ್ಛತೆ, ಒಳಚರಂಡಿ ನಿರ್ವಹಣೆ, ನೀರ್ಗಂಟಿಗಳು ಚಾಲಕರು ಸೇರಿದಂತೆ ಎಲ್ಲಾ ಪೌರ ನೌಕರರು ನಗರಸಭೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು.
ಸಂಘಕ್ಕೆ, ಪೌರಸೇವಾ ನೌಕರರ ಸಂಘಕ್ಕೆ, ಪೌರಸೇವಾ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ಈ ಹೋರಾಟವು ಅನಿರ್ದಿಷ್ಟಾವಧಿಯವರೆಗೂ ನಡೆಯಲಿದೆ ಎಂದು ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಮನವಿ ಮಾಡಿಕೊಂಡ್ರು.
ಜಿಲ್ಲಾಧ್ಯಕ್ಷರು ಎನ್ ಅಣ್ಣಯ್ಯ. ಮುಷ್ಕರ ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಬೇಡಿಕೆಗಳು ಈಡೇರಬೇಕು. ನಮ್ಮ ಪೌರ ಕಾರ್ಮಿಕ ನಗರಸಭೆಯಲ್ಲಿ ಕೆಲಸ ಮಾಡ್ತಿರುವಂಥ ಪೌರ ಕಾರ್ಮಿಕರಿಗೆ ನೇರ ಪಾವತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಒಂದು ಇಪ್ಪತ್ತೈದು ವರ್ಷದಿಂದ, ಅವರಿಗೆ ಕಾಯಂ ಮಾಡಿ ಅಂತ. ವಾಟರ್ ಸಪ್ಲೈಯಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ನೇರ ಪಾವತಿಗೆ ತನ್ನಿ ಅಂತೀವಿ. ಹೊರಗುತ್ತಿಗೆಯಲ್ಲಿ ಮನ್ಮನೆ ಕಸ ಸಂಗ್ರಹಣೆ ಮಾಡ್ತಿದ್ದಾರೆ, ಅವರಿಗೆ ನಗರಸಭೆಯಿಂದ ಸಂಬಳ ಕೊಡಿ, ನಗರಸಭೆಯಿಂದ ಕೆಲಸ ಮಾಡಿಸಿ ಅಂತೇಳಿ. ಕಂಪ್ಯೂಟರ್ ಆಪರೇಟರ್ಸ್ ಒಂದು ಇಪ್ಪತ್ತು ವರ್ಷದಿಂದ ನಗರಸಭೆಯಲ್ಲಿ ಕಂಪ್ಯೂಟರ್ ಆಪರೇಟರ್ಸ್ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೂ ಡ್ರೈವರ್ಗಳು ಡ್ರೈವರ್ಗಳಂತೂ ಒಂದು ಮೂವತ್ತು ವರ್ಷದಿಂದ ಮಾಡ್ತಿದ್ದಾರೆ. ಪೌರ ಕಾರ್ಮಿಕರ ಜೊತೆ ಅವ್ರಿಗೂ ಸ- ನೇರ ಪಾವತಿಗೆ ತರಬೇಕು, ಅವ್ರಿಗೂ ಕಾಯಂ ಮಾಡ್ಬೇಕಂತ ಹೇಳಿ ನಮ್ಮ ಬೇಡಿಕೆ. ಮತ್ತು ಕಂಪ್ಯೂಟರ್ ಆಪರೇಟರ್ಸ್ ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಿದ್ದಾರೆ. ಇಂಜಿನ್ ಲೋಡರ್ಸು ಮತ್ತು ಯು ಜಿ ಡಿ ವರ್ಕರ್ಸು ಎಲ್ಲರಿಗೂ ನಾವು ನೇರ ಪಾವತಿಗೆ ತನ್ನಿ, ಕಾಯಂ ಮಾಡಿ ಅಂತೇಳಿ ನಮ್ಮ ಬೇಡಿಕೆಗಳು ಸರ್. ದಯವಿಟ್ಟು ಅವ್ರನ್ನ ಈಡೇರಿಸೋ ತನಕ ನಮ್ಮ ಮುಷ್ಕರ ಅನಿರ್ದಿಷ್ಟ ಕಾಲ ಮುಷ್ಕರ ಆಗಿರುತ್ತೆ. ಈಡೇರಿಸ್ತಿದ್ರೆ ನಮ್ಮದು ಎಷ್ಟು ದಿನ ಮುಷ್ಕರ, ಮುಂದಿನ ಹೋರಾಟದ ಬಗ್ಗೆ ನಾವು ನಿಮಗೆ ಪತ್ರಿಕಾ ಮಾಧ್ಯಮಕ್ಕೆ ಹಾಗೂ ಮೀಡಿಯಾ ಮಾಧ್ಯಮದವರಿಗೆ ತಿಳಿಸಿ ನಾವು ಮುಷ್ಕರ ಮಾಡ್ತೀವಿ ಸರ್.
ಇನ್ನು ಬೇಡಿಕೆಗಳನ್ನ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಪೌರ ನೌಕರರು ಯಾವುದೇ ಕೆಲಸಗಳಿಗೆ ಹಾಜರಾಗುವುದಿಲ್ಲ ಹಾಗೂ ನಗರಗಳಲ್ಲಿ ನೀರು ಪೂರೈಕೆ ಸ್ಥಗಿತಗೊಳಿಸುವ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ.
Isiri Today, voice of democracy.